ಹಾಯ್ ಹಲೋ ನಮಸ್ಕಾರ ಆಪತ್ ಬಂದವರೇ, ಹೇಗಿದ್ದೀರಾದ್ರು? ಸೊ ನಾನು ನಿಮ್ಮ ಪ್ರೀತಿಯ ಕಲ್ಪತರು ನಾಡು ತುಮಕೂರು ಹುಡುಗ ವಿನೋದ್ ಮಾಡುವ ಅನಂತ ನಮಸ್ಕಾರಗಳು. Welcome to my channel Mr360 Travel. ಇವತ್ತಿನ ಕಂಟೆಂಟ್ ಬಂದ್ಬಿಟ್ಟು ನಾನ್ ವೆಜ್ ವಿಡಿಯೋ ಮಾಡ್ತಾ ಇದ್ದೀನಿ. ಇವತ್ತು ಶೆಟ್ಟಿಹಳ್ಳಿಗೆ ಹೋಗ್ತಾ ಸಿಗುವಂತಹ ಭೈರವ ಮಿಲಿಟರಿ ಹೋಟ್ಲಿಗೆ ಹೋಗ್ತಾ ಇದ್ದೀನಿ. ಸೊ ಆ ಒಂದು ಹೋಟೆಲಲ್ಲಿ ಪ್ರತಿ ಭಾನುವಾರ ವಿಶೇಷತೆ ಆಗಿರೋಂಥ ಟೇಸ್ಟಿ ಆಗಿರೋ ನಾನ್ ವೆಜ್ ಐಟಮ್ಸ್ ಇರ್ತವೆ. ನಮ್ಮ ಫ್ರೆಂಡ್ಸ್ ಎಲ್ಲ ಹೇಳಿದ್ರು ಅಲ್ಲಿ ಚೆನ್ನಾಗಿ ಮಾಡ್ತಾರೆ, ಒಂದ್ಸತಿ ಅಲ್ಲೋ ವಿಸಿಟ್ ಮಾಡು ಆ ಒಂದು ಹೋಟ್ಲಲ್ಲಿ ಸಹ ಅಂತಂದಿರು. ಸೊ ಹಾಗಾಗಿ ಮತ್ತೆ ಕೆಲವು ಕಮೆಂಟ್ಸು ಬಂದಿದ್ದು ಆ ಒಂದು ಹೋಟೆಲು ರಿವ್ಯೂ ಮಾಡಿ ಆ ಒಂದು ಹೋಟೆಲ್ ಟೇಸ್ಟ್ ಹೇಗಿರುತ್ತೆ ನಾವು ತಿಳ್ಕೊಬೇಕು ಅಂತ. ಆ ಒಂದು ಕಾರಣಕ್ಕೋಸ್ಕರ ಇವತ್ತು ಹೋಗ್ತಾ ಇದ್ದೀನಿ. ಎನಿವೇ, ಈ ಒಂದು ವಿಡಿಯೋನ ಯಾರು ಹೊಸ ನೋಡ್ತಾರೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದ ಬೆಲ್ ಐಕನ್ನ ಕ್ಲಿಕ್ ಮಾಡಿ.
ಸರಿ ಬಿಡು,
ಹಾಗೇನೆ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡೋಕೆ ಹೋಗ್ಬೇಡಿ.
ಆಯ್ತು ಬಿಡು.
ಇನ್ನೂ ಸ್ವಲ್ಪ ಮುಂದೆ ಹೋಗ್ಬೇಕು. ಇಲ್ಲೇ ಇದೆಯಲ್ಲ ಇದೇ ಹೋಟೆಲು, ಮುಂದೆ ಹೋಗಿ ಟರ್ನಿಂಗ್ ತೊಗೊಬೇಕು. ಬನ್ನಿ. ಅಲ್ಲೇ ತುಂಬ ದಿನ ಆಗ್ಬಿಟ್ಟಿತ್ತು ನಾನ್ ವೆಜ್ ಊಟ ಮಾಡಿ. ಜಾತ್ರೆ ಇದ್ದಿದ್ದ ಕಾರಣದಿಂದ ಒಂದು ತಿಂಗಳು ನಾವು ಮುಟ್ಟಂಗಿಲ್ಲ ನಾನ್ ವೆಜ್ಜ. ಸೊ ಹಾಗಾಗಿ ಈಗ ಜಾತ್ರೆ ಮುಗಿದ್ಮೇಲೆ ಈಗ ಶುರು ಹಚ್ಕೊಂಡಿನಿ ಮತ್ತೆ ನಾನ್ ವೆಜ್ ಹೋಟ್ಲುಗಳ್ನ ರಿವ್ಯೂ ಮಾಡ್ತಾ ಅಲ್ಲಿನ ಟೇಸ್ಟ್ ಹೇಗಿರುತ್ತೆ ಅಂತ ತಿಳ್ಕೊಂಡು ನಿಮಗೆಲ್ಲ ತಿಳಿಸೋದಕ್ಕೆ. ಇದೇನು ಒಬ್ಬರು ಇಲ್ಲ ಜನ, ಇಲ್ಲೇ ಹಾಕ್ಬೇಕಾ ಗಾಡಿನ? ಅಣ್ಣ ಹೋಟ್ಲು ಓಪನ್ ಇದೆಯಾ? ಇಲ್ಲ ಸರ್, ಹೋಗ್ಬೋದಾ? ಬಂದವರೇ, ಶ್ರೀ ಭೈರವ ಮಿಲಿಟರಿ ಹೋಟೆಲು. ಈಗ ಈಚೆಗೇನೆ ಗಮ್ಮತ್ತಿದೆ, ಪಕ್ಕ ನಾಟಿ ಸ್ಟೈಲು ರುಚಿ ಇರೋ ಥರ. ಸೊ ಬನ್ನಿ ಒಳಗಡೆ ಹೋಗಿ ಏನೇನಿದೆ ಅಂತ ತಿಳ್ಕೊಳ್ಳೋಣ. ಆಂಟಿ ಏನೇನಿದೆ?
ಇಡ್ಲಿ, ಕಾಲು ಸೂಪು, ಬಿರಿಯಾನಿ, ಮಟನ್ ಸುಕ್ಕ.
mutton sukka ಇದೆಯಾ?
ಪಾರ್ಸಲ ಇಲ್ಲೇನಾ?
ಇಲ್ಲೇ ಎಲ್ಲ.
ಒಬ್ರೇನಾ?
ಹಾಂ, ಒಬ್ರೆ.
ಬಿರಿಯಾನಿ ಹಾಕೊಳ್ಳೋಣ?
ಆ ಬಿರಿಯಾನಿ ಕೊಡಿ. ಕಾಲು ಸೂಪ್ ಇದೆಯಾ? ಕೊಡಿ.
ಇಡ್ಲಿ ಕಾಲು ಸೂಪ್ ಹಾಕೊಳ್ಳ?
ಹಾಂ.
ಕೊನೆಗೂ ನಾನು ಆರ್ಡ್ರ್ ಮಾಡಿರೋಂಥ ಪ್ರತಿಯೊಂದು ಐಟಮ್ ಅಂತೂ ಕಾಲು ಸೂಪು, ಇಡ್ಲಿ, ಹಾಗೆಯೇ mutton sukka, ಅದ್ರ ಜೊತೆ ಚಟ್ನಿನೂ ಕೊಟ್ಟರು. ಇದೇನಪ್ಪ ಈ ಥರ ಅಂತಂದರೆ, ಬಟ್ ಆದ್ರೆ ಅವ್ರು ಕೇಳಿದ್ದಕ್ಕೆ ಇಲ್ಲ, ನೀವು ಕಾಲು ಸೂಪಲ್ಲಾದ್ರೂ ತಿನ್ನಿ, ಚಟ್ನಿಲಾದ್ರೂ ತಿನ್ನಿ, ಕಾಂಬಿನೇಷನ್ ಚೆನ್ನಾಗಿರುತ್ತೆ ಅಂತಂದರು. ಸೊ ಕಾಲು ಸೂಪ್ ಅಂತೂ ನೋಡೋಕ್ಕಂತೂ ಸ್ಪೈಸಿಯಾಗಿ ಮಸ್ತಾಗಿತ್ತು. ಹಾಗೆ mutton sukka ಅಂತೂ ಫ್ಲೇವರ್ ಅಂತೂ ಸಖತ್ತಾಗಿ ಮೂಗಿ ಬಡಿತಾ ಇತ್ತು. ಖಾಲಿ ಹೊಟ್ಟೆ ಬೇರೆ, ಬೇಗ ಬೇಗ ತಿನ್ನಬೇಕು ಅಂತ ಮನಸ್ಸು ಆತುರದಿಂದ ಕಾಯ್ತಾ ಇತ್ತು.
ಹೌದಾ?
ಮನಸ್ಸಲ್ಲೇ ಜಯಂಜಣಿ ಅಂತ ಅಂದ್ಕೊಂಡು ಮೊದಲು ಮುಟ್ಟಿದ್ದು ಇಡ್ಲಿ. ಇಡ್ಲಿನ ನೋಡ್ತಿದ್ದಂಗೆ ಎಷ್ಟು ಸಾಫ್ಟಾಗಿ ಕಾಣೋದು ಅಷ್ಟೇ ಸ್ಮೂತಾಗಿತ್ತು. ಸೊ ಮೊದಲು ನಾನು ಚಟ್ನಿಯಿಂದ ಶುರು ಮಾಡಿದೆ, ಹೇಗಿರುತ್ತೆ ಫ್ಲೇವರು, ಚಟ್ನಿ ಫ್ಲೇವರ್ ಅಂತ. ಸೊ ಹಾಗಾಗಿ ಚಟ್ನಿ ಅಂತೂ ಸಖತ್ತಾಗಿತ್ತು ಗುರು, ಕಾಂಬಿನೇಷನ್ ಮಸ್ತಾಗಿತ್ತು. ಆದರೆ ಇಡ್ಲಿ ಇನ್ನೂ ಸ್ವಲ್ಪ ಬೇಯಬೇಕಾಯಿತು, ಅಂದರೆ ಬೇಯ್ದಿರೋದು ಒಂದು ಸ್ವಲ್ಪ ಹಾರ್ಕೊಬೇಕಾಯಿತು, ಅವಾಗಿನ್ನೂ ಮಸ್ತಿರೋದು. ಹಾಗೆ mutton sukka ಅಂತೂ ನೋಡೋಕ್ಕೆ ಎಷ್ಟು ಸುಂದರವಾಗಿ ಕಾಣ್ತಾ ಇತ್ತು, ಹಾಗೆಯೇ ಸ್ಪೈಸಿಯಾಗಿ, ಅಂದರೆ ಇಂಡಿಯನ್ ಸ್ಪೈಸಿಯಾಗಿ ಮಸ್ತಾಗಿತ್ತು. ನಾನು ಆಗಿರೋ ಪ್ರತಿಯೊಂದು ನಾನ್ ವೆಜ್ ಹೋಟೆಲಲ್ಲೂ ಒಂದು ಡಿಫ್ರೆಂಟ್ ಆಗಿರೋ ರುಚಿ ಇರುತ್ತೆ. ಹಾಗೆಯೇ ಈ ಒಂದು ಹೋಟೆಲಲ್ಲೂ ಸಹ ಒಂದು ಡಿಫ್ರೆಂಟ್ ಆಗಿರೋ ರುಚಿ ಸಿಕ್ತು. ಸೊ ನೋಡೋಕ್ಕೆ ಮಾತ್ರ ಇಷ್ಟು ಕಲರಿಂಗ್ ಆಗಿತ್ತು, ಅಷ್ಟೇ ಟೇಸ್ಟಿ ಆಗಿತ್ತು. ತಿಂತಿದ್ದಂಗೆ ಗೊತ್ತಾಗೋತು ಇದೊಂದು ಎಳೆ ಮೇಕೆ ಕಾಲು ಅಂತಲೇ. ಯಾಕೆಂದರೆ ಆ ಕಾಲ್ಮನ್ನ ಜಜ್ಜಿ ಜಜ್ಜಿ ಹಾಕಿದ್ರು, ಕಾಲ್ನಂತೂ ಸಖತ್ ಸ್ಮೂತಾಗಿ ಬೇಯಿಸಿದ್ರು. ಊಟ ಮುಂದೆ ಕುಂತಾಗ ನಮ್ಮ ತಾಯಿ ಒಂದು ಮಾತು ಹೇಳೋರು, ಊಟ ಮುಂದೆ ಕುಂತಾಗ ಟೈಮ್ನ ವೇಸ್ಟ್ ಮಾಡೋಕ್ಕೆ ಹೋಗಬೇಡ, ಯಾಕೆ ಅಂತಂದರೆ ಊಟ ಬಿಸಿಯಾಗಿದ್ದಾಗಲೇ ಅದರ ರುಚಿ ಸೊಗಸಾಗಿರುತ್ತೆ. ಸೊ ಬೇಗ ಬೇಗ ಊಟ ಮಾಡು ಅಂತ. ಹಾಗಾಗಿ ಮಾತಾಡೋದು ಬಿಟ್ಟು ಬೇಗ ಬೇಗ ಊಟ ಮಾಡಿದೆ ನಾನಂತೂ, ಮಸ್ತಾಗಿತ್ತು. ಹಾಗೆಯೇ ಈ ಒಂದು ವಿಡಿಯೋ ಯಾರ್ಯಾರು ಹೊಸ್ತಾ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವೇನಾದರೂ ಈ ಒಂದು ಹೋಟೆಲ್ಗೆ ಬರ್ತೀವಿ ಅಂತ ಅಂದ್ಕೊಂಡಿದ್ದರೆ ಭಾನುವಾರದೊತ್ತು ಬನ್ನಿ. ಯಾಕೆ ಅಂದರೆ ಭಾನುವಾರದೊತ್ತು ಕಾಲು ಸೂಪು ಮತ್ತು ಇಡ್ಲಿ ಭಾನುವಾರದೊತ್ತು ಮಾತ್ರ ಸಿಗುತ್ತೆ. ಸೊ ಭಾನುವಾರ ಮಾತ್ರ ಮಿಸ್ ಮಾಡ್ಕೋಬೇಡಿ ಬರೋದನ್ನು. ಭಾನುವಾರದೊತ್ತು ಬರಬೇಕು ಅಂತ ಶೆಡ್ಯೂಲ್ ಏನಾದರೂ ಹಾಕ್ಕೊಂಡಿದ್ದಾರೆ ಅರ್ಲಿ ಮಾರ್ನಿಂಗ್ ಬರ್ಕೋಬೇಡಿ. ನೀವು ಬರೋದಾದರೆ 10 ಗಂಟೆ ಮೇಲೆ ಬನ್ನಿ. ಇನ್ನೂ ಕೆಲವೊಂದು ಐಟಮ್ಸು ಪ್ರಿಪೇರ್ ಆಗ್ತಾ ಇರ್ತವೆ. ಸೊ ಹಾಗಾಗಿ ಕಾಲು ಸೂಪ್ ಅಂತೂ ಮಸ್ತಾಗಿತ್ತು. ಆ ಒಂದು ಕಾಳು ಮೆಣಸು ಮತ್ತು ಶುಂಠಿ ಬೆಳ್ಳುಳ್ಳಿ ಕಾಂಬಿನೇಷನ್ ಅಂತೂ ಸೂಪರಾಗಿತ್ತು. ಕಾಲು ಸೂಪ್ ಕುಡಿತಿದ್ದಂಗೆ ಮನ್ಸು ಹೇಳೋದು ಒಂದೇ ಒಂದು ಮಾತು.
ಒನ್ ಮೋರ್, ಒನ್ ಮೋರ್ ಅನ್ಬೇಕು ನೀವು.
ಇಡ್ಲಿ ಮತ್ತು ಕಾಲು ಸೂಪು ಮುಗಿದ ಮೇಲೆ ನಾನು ತಗೊಂಡಿದ್ದು mutton sukka. Mutton sukka taste ಅಂತೂ ಸೂಪರಾಗಿತ್ತು. ಬಟ್ ಆದರೆ ಇನ್ನೂ ಸ್ವಲ್ಪ ಬೇಯಬೇಕಾಯಿತು. ರುಚಿ ಅಂತೂ ಮಸ್ತಾಗಿತ್ತು. ಮಸಾಲೆ ಪದಾರ್ಥಗಳು ಸಖತ್ತಾಗಿ ಕಾಂಬಿನೇಷನಿಂದ ಸೂಪರಾಗಿತ್ತು. ಇದೇನಪ್ಪ ಬರೀ ಹಿಂಗೆ ಹೊಗಳ್ತಾವನೆ ಅಂತಂತಲ್ಲ, ನೀವು ಒಂದು ಸಲ ಬಂದು ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ನಾನು ಮೊದಲು ಆರ್ಡ್ರ್ ಮಾಡಿದ್ದಂಥ ಕಾಲು ಸೂಪು, ಇಡ್ಲಿ ಹಾಗೆ mutton sukka ಇವೆಲ್ಲ ಖಾಲಿ ಮಾಡಿದ ಮೇಲೆ mutton biryani ತಂದುಕೊಟ್ರು. ನನಗೆ ನೋಡ್ತಿದ್ದಂಗೆ ಫುಲ್ ಶಾಕು, ಇದೇ ಮಟನ್ ಬಿರಿಯಾನಿನ ಮಟನ್ ಪಲಾವು ಅಂತ. ಬಟ್ ಆದರೆ ನೋಡೋಕೆ ಮಾತ್ರ ಸೂಪರಾಗಿತ್ತು. ಮಟನ್ನು ಅಷ್ಟೇ ಸ್ಪೈಸಿಯಾಗಿ ಬಿಸಿಯಾಗಿದೆ. ಬಿರಿಯಾನಿಯಲ್ಲಿ ಮಟನ್ ಪೀಸ್ ಅಂತೂ 5ರಿಂದ 6 ಪೀಸ್ ಇರುತ್ತೆ. ನಾನು ನೋಡ್ತಿದ್ದಂಗೆ ಫುಲ್ ಖುಷಿಯಾಗಿ ಅದು ಅಲ್ಲದೆ ದಪ್ಪ ದಪ್ಪಾಗಿತ್ತು ಪೀಸ್ ಅಂತೂ. ಮತ್ತಿನ್ಯಾಕೆ ತಡ ಅಂತ ಬಿಸಿ ಬಿಸಿಯಾಗಿರೋ ಮಟನ್ ಬಿರಿಯಾನಿನ ತಿನ್ನೋಕೆ ಶುರು ಮಾಡಿದೆ. ಹಾಗೆಯೇ ನೀವೇನಾದರೂ ಬರಬೇಕು ಅಂದರೆ ಮಧ್ಯಾಹ್ನ ಟೈಮಲ್ಲಿ ಬಾಡೂಟ ಇರುತ್ತೆ. I mean ಬೀಗರ ಬಾಡೂಟ ಅಂತಾರಲ್ಲ, ಆ ಥರ ಸ್ಪೈಸಿ ಆಗಿರೋಂಥ ಐಟಮ್ಸ್ ಇರ್ತವೆ. ಗುರು ಊಟ ಮಾತ್ರ ಸೂಪರ್ ಆಗೈತೆ ನೋಡಿ. ಕೈಯಲ್ಲಿ ಒಂಚೂರು ಜಿಡ್ಡಿಲ್ಲ, ಆ ಥರ ಐತೆ. ಬಟ್ ಆದರೆ ಏನಪ್ಪ ಅಂದರೆ ಸುಕ್ಕದಲ್ಲಿ ಒಂದು ಸ್ವಲ್ಪ ಉಪ್ಪು ಜಾಸ್ತಿ ಆಗ್ಬಿಡ್ತು, ಅದೇ ಬೇಜಾರಾಗ್ಬಿಡ್ತು. ಪ್ರೈಸ್ ಎಷ್ಟು ಅಂತ ತಿಳ್ಕೊಳೋಣ, ಅವ್ರೇನು ಹೇಳ್ತಾರೆ ಕೇಳೋಣ. అంటే ಎಷ್ಟಾಯ್ತು?
460 60 ರೂಪಾಯಿ.
400. ನಿಮ್ಮ ಹೋಟ್ಲು ಯಾವತ್ತು ಯಾವತ್ತು ಓಪನ್ ಇರುತ್ತೆ?
ಡೈಲಿ ಇರುತ್ತೆ.
ಎವ್ರಿ ಡೇ ಇರುತ್ತೆ?
ಸೋಮವಾರ ಒಂದಿನ ರಜೆ, ಮಂಡೇ.
ಸೋಮವಾರ ಒಂದಿನ. ಎವ್ರಿ ಡೇ ಏನು ಎಲ್ಲ ಇದೇ ಥರ ಇರುತ್ತೆ?
ಕಾಲ್ ಸೂಪ್ ಇಡ್ಲಿ ಸಂಡೇ ಮಾತ್ರ.
ಸಂಡೇ ಮಾತ್ರ ಕಾಲು ಸೂಪು ಇಡ್ಲಿ.
ಬಿರಿಯಾನಿ, ಕಾಲು ಸೂಪ್ ಇಡ್ಲಿ, mutton sukka, ಚಿಕನ್ ಚಾಪ್ಸು ಎಲ್ಲ ಭಾನುವಾರ ಸಂಡೇ ಮಾರ್ನಿಂಗು.
ಹಾಂ ಹಾಂ.
ಮತ್ತು ಮಧ್ಯಾಹ್ನ ಇರುತ್ತೆ ಹೋಟ್ಲು. ಮಾಮೂಲಿ ಮಟನು, ಚಿಕನು, ಬೋಟಿ, ಫಿಶ್ಶು ಎಲ್ಲ ಮಧ್ಯಾಹ್ನ ಇರುತ್ತೆ.
ಓಪನ್ ಎವ್ರಿ ಡೇ ಎಷ್ಟೊತ್ತಿಗೆ ಓಪನ್ ಆಗುತ್ತೆ?
ಡೈಲಿ ಅಂದರೆ ಒಂದು 12:30ಯಿಂದ, 12, 12:30ಯಿಂದ ಸ್ಟಾರ್ಟ್ ಆಗುತ್ತೆ.
12:30. ಇವತ್ತು ಭಾನುವಾರ ಬೇಗ.
ಭಾನುವಾರ ಮಾರ್ನಿಂಗ್ 8 ಗಂಟೆಯಿಂದಲೇ ಸ್ಟಾರ್ಟ್.
ಹೌದಾ? ಸುಕ್ಕದಲ್ಲಿ ಒಂದು ಸ್ವಲ್ಪ ಉಪ್ಪು ಜಾಸ್ತಿ ಆಯಿತು, ಉಪ್ಪು ಜಾಸ್ತಿ ಆಯಿತು, ಇನ್ನು ಸ್ವಲ್ಪ ಬೇಯಬೇಕಾಯಿತು ಸುಕ್ಕ.
ಉಪ್ಪಾಗೈತೆ. ಹಾಂ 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 ಒಲೆ ಮೇಲೆ ಐತೆ. ಹ್ಞೂ ಹ್ಞೂ ಅದೇನಾಗುತ್ತೆ ಅಂದರೆ ಅಷ್ಟು ಸ್ವಲ್ಪ ಇದಾಗಿ ಇಟ್ಟಿರ್ತೀವಿ, ಸಾಯಂಕಾಲ ಗಂಟ ಇರುತ್ತಲ್ವಾ, ಜಾಸ್ತಿ ಬೇಯಿಸ್ಬಿಟ್ರೆ ಎಲ್ಲ ಇದಾಗ್ಬಿಡುತ್ತೆ.
ಆಮೇಲೆ ಇನ್ನೊಂದು. ಹಾಂ ಹಾಂ ಹಾಂ
ಕೆಲವ್ರಿಗೆ ಅಯ್ಯೋ ಇದೇನಪ್ಪ ಹಿಂಗೈತೆ ಅಂತ, ಅದಕ್ಕೆ ಸ್ವಲ್ಪ ಡ್ರೈ ಥರನೇ ಹಾಂ, ಸಾಯಂಕಾಲ ಗಂಟೆ ಹಂಗೆ ಹಿಂಗೆ ಮೆತ್ತಗಾಗ್ಬಿಡುತ್ತೆ.
ಬಿರಿಯಾನಿ ಮಾತ್ರ ಸ್ಪೈಸಿಯಾಗಿ ಚೆನ್ನಾಗಿತ್ತು, ಮಸಾಲೆ ಅದೆಲ್ಲ ಇತ್ತು. ಮತ್ತು ಆಮೇಲೆ ಕಾಲು ಸೂಪಲ್ಲಿ ಇದು ಕಾಳು ಮೆಣಸಿನ ಮಾತ್ರ ಚೆನ್ನಾಗಿತ್ತು. ಕಾಳು ಮೆಣಸು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಅದು ಚೆನ್ನಾಗಿ ಮಾಡಿದ್ದೀರಿ.
ಹಾಂ, ಸೂಪು, ಹ್ಞೂ, ಪೇಸ್ಟು. ಹ್ಞೂ,
ಹಾಂ, ಮತ್ತು ಈ ಹೋಟ್ಲು location ಎಲ್ಲಿ ಬರುತ್ತೆ?
location ಹೇಳಪ್ಪ.
ಇದಾ Near ಬಡ್ಡೆಹಳ್ಳಿ ಅಥವಾ ಕ್ಯಾಸಂದ್ರದಿಂದ ಬಂದು ಹಳೆಕೋಟೆ ಸರ್ಕಲಿಂದ ಮುಂದೆ
ಹಾಂ, ಹೋಟ್ಲು location. ಓಕೆ.
ಈ ಹಳೆಕೋಟೆ
ಬರುತ್ತೆ.
ಹಾಂ ಹಾಂ,
ಸರ್ಕಲ್ಲು, ಬೈಪಾಸ್ ರಿಂಗ್ ರೋಡ್ದು, ಕ್ಯಾಸಂದ್ರ.
ಈ ಕಡೆಯಿಂದ ಬಂದರೆ ಬಡ್ಡೆಹಳ್ಳಿ ಏರಿಯಾ ಇದೆ.
ಓಕೆ.
ಹ್ಞೂ, ಹಾಂ, ಸರಿ ಕಣ, thanks.
ಹ್ಞೂ, ಸರಿ ಆಂಟಿ, ಬರ್ತೀನಿ. ಬಂದವರೇ, ನೀವೇನಾದರೂ ಈ ಹೋಟ್ಲಿಗೆ ಬರಬೇಕು ಅಂದರೆ, ಶ್ರೀ ಭೈರವ ಮಿಲಿಟರಿ ಹೋಟೆಲಿಗೆ ನೀವೇನಾದರೂ ಬರಬೇಕು ಅಂದರೆ, ಸೊ ಈ ಒಂದು ಲೊಕೇಶನ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಹಾಗೆ address.
Shettihalli ring road, Veeramadakari circle, ಹಾಗೆ ಪಕ್ಕದಲ್ಲಿ ಇರುವಂಥ Suryodaya wines every day open ಇರುತ್ತೆ. ಅಂದರೆ ಸೋಮವಾರ ದಿನ ಒಂದು ದಿನ ಬಿಟ್ಟರೆ ಇನ್ನು ವಾರದಲ್ಲಿ 6 ದಿನವೂ ಓಪನ್ ಇರುತ್ತೆ. ಸೊ ಬನ್ನಿ, ಹೇಗಿತ್ತು ಅಂತ ಟೇಸ್ಟ್ ಮಾಡಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ಭಾನುವಾರದ ಹೊತ್ತು ಮಾತ್ರ ಕಾಲು ಸೂಪು ಮತ್ತು ಇಡ್ಲಿ ಸಿಗುತ್ತೆ. ಇನ್ನು ಎವ್ರಿ ಡೇ ಮುದ್ದೆ ಊಟ ಅಂದರೆ ಬೀಗರ್ ಊಟ ಅಂತಾರಲ್ಲ, ಸೊ ಅದೇ ಥರ 10ರಿಂದ 12 ರೀತಿ ನಾನ್ ವೆಜ್ ಐಟಮ್ ಸಿಗುತ್ತವೆ. I hope ಈ ಒಂದು ವಿಡಿಯೋ ನಿಮಗೆ ತುಂಬ ಇಷ್ಟ ಆಗಿದೆ ಅಂದ್ಕೊತೀನಿ. ಸೊ ಇದೇ ರೀತಿ ವಿಡಿಯೋಗಾಗಿ ನಮ್ಮ ಒಂದು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಹಾಗೆ ನಿಮ್ಮ ನಾನ್ ವೆಜ್ ಸ್ನೇಹಿತರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ. ಓಕೆ, ಬಾಯ್. ಮುಂದಿನ ಒಂದು ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೀನಿ. Have a nice day, take care. ಸಿಗೋಣ ಮುಂದಿನ ಒಂದು ವಿಡಿಯೋ ಜೊತೆ. See you, bye.
ಅಷ್ಟೇ.